ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಮೂವತ್ತ ಮೂರನೇ ಯಶಸ್ವಿ ಭಾಗಕ್ಕೆ ಸುಸ್ವಾಗತ. ಎಂದಿನಂತೆ ಗುರುವಾರ ಬ್ಯುಸಿ ಇರೋದ್ರಿಂದ ಈ ವಾರವೂ ಲೇಟ್ ಆಯಿತು, ದಯಮಾಡಿ ಕ್ಷಮಿಸಿ. ಸೊ ಅನನ್ಯ ಕೆಲಸಗಳು ಇರೋದ್ರಿಂದ ಅವುಗಳನ್ನೆಲ್ಲ ಮುಗಿಸ್ಕೊಂಡು ಪ್ರತಿಯೊಂದು ಯಾರ್ಯಾರು ವೀಕ್ಷಕರು ಕೇಳಿದ್ದಾರೆ ಅವುಗಳ ಹೆಸರನ್ನ ಬರೆದುಕೊಂಡು ನಂತರ ನಾನು ಅಡ್ರೆಸ್ ಮಾಡಬೇಕಾಗುತ್ತೆ. ಜೊತೆಗೆ ಸಮರ್ಥರ ಪೂಜೆ ಸಹ ಇರುತ್ತೆ ಮನೆಯಲ್ಲಿ. ಆದ್ದರಿಂದ ನೇರ ವಿಷಯಕ್ಕೆ ಬರೋಣ. ಅಗೈನ್ ಖಾಪರ್ಡೆ ಡೈರಿ ಬಗ್ಗೆ ಕೇಳ್ತಾ ಇದ್ದೀರಿ, ನಲವತ್ತು ಭಾಗ ಆಗಲಿ. ಇನ್ನು ಕೆಲವರು ಹೇಳೋಕ್ಕೆ ಇಷ್ಟಪಡ್ತೀನಿ ಏನು ಅಂತಂದರೆ, ವಿಡಿಯೋನಲ್ಲಿ ನೋಡಿ ನಂಬರ್ ಕೊಟ್ಟಿರ್ತಾರೆ, ನಂಬರು ಆ ನಂಬರ್ಗೆ ವಿಡಿಯೋ ಕಾಲ್ ಡೈರೆಕ್ಟ್ ಮಾಡ್ತಾ ಇದ್ದೀರಾ. ದಯಮಾಡಿ ವಿಡಿಯೋ ಕಾಲ್ ಅಲೋವಿಲ್ಲ. ಡೈರೆಕ್ಟಾಗಿ ಸಮಸ್ಯೆ ಇದ್ದರೆ ನೀವು ಪ್ರಶ್ನೆಗಳನ್ನು ಕೇಳಿ ಯೂಟ್ಯೂಬಲ್ಲಿ, ಡೈರೆಕ್ಟಾಗಿ ನೀವು ಕಾಲ್ ಮಾಡಬೇಡಿ, ಅಥೆಂಟಿಸಿಟಿ ಇರಲ್ಲ. ಯಾಕಂದರೆ ಇದೊಂದೇ ಕೆಲಸ ಇಲ್ಲ, ನಾನು ಬೇರೆ ಬೇರೆ ಕೆಲಸಗಳಲ್ಲೂ ಸಹ ಬಿಸ್ನೆಸ್ಸು, ಆಮೇಲೆ ಅನಿಯಮಿತ ಎಷ್ಟೊಂದು ರೇಖಿ ಹೀಲರ್ ಆಗಿರೋದ್ರಿಂದ ಡಾಕ್ಟರ್ ಥರ ಕೆಲಸ ಇರುತ್ತೆ, ಪೇಷಂಟ್ಸ್ ರೀಡಿಂಗು ಎಲ್ಲ ತೊಗೊಳ್ಬೇಕಾಗಿರುತ್ತೆ ನಾನು. ಅದರಿಂದ ಸ್ನೇಹಿತರೆ ತಪ್ಪಾಗಿ ಭಾವಿಸ್ಬೇಡಿ. ಇವತ್ತು ಯಾರು ಕೇಳಿದಾರೆ ನೋಡೋಣ. ಬೆಸ್ಟ್ ಆಫ್ ಟೆನ್ ತೊಗೊಂಡಿದ್ದೀನಿ ಇವತ್ತು, ಆಯಿತಾ? ರಾಜು ಮಾಗಡಿ ರೋಡಿಂದ, ರಮೇಶ್ ಊರು ಹೇಳಿಲ್ಲ, ಕಾವ್ಯ ಮಹೇಶ್ ಧಾರವಾಡದಿಂದ, ರವಿ ಸಾಯಿ ಹೈದ್ರಾಬಾದ್ದಿಂದ, ಚೇತನ್ ಬೆಂಗಳೂರಿನಿಂದ, ಕಿರಣ್ ಹೆಬ್ಬಾಳದಿಂದ, ಸಂಗಮ್ಮ ನಮ್ಮೂರ ಕಡೆ ಕೊಟ್ಟೂರಿಂದ, ನೆಕ್ಸ್ಟ್ ಪುಷ್ಪ ಸೇಮ್ ಕೊಟ್ಟೂರಿಂದ, ಹಾಗೂ ಮುನಿಯಪ್ಪ ಮುನಿರಾಬಾದ್ನಿಂದ ಕೇಳಿದ್ದಾರೆ. ಶುರು ಮಾಡ್ಕೊಂಡವ, ಲೇಟಾಗಿದೆ. Without wasting much time shall start. First Raju Magadi road, ಎರಡು ನೂರ ಇಪ್ಪತ್ತ ಎರಡು, ತ್ರಿಬಲ್ ಟು. ನಿನಗೆ ತಿಳಿಯದ ಮಿತ್ರನಿಂದ ನಿನ್ನ ಕಾರ್ಯವು ಸರಿಯಾಗಿ ನಡೆಯುತ್ತದೆ, ಅಲ್ಲಿಯವರೆಗೆ ತಾಳ್ಮೆಯಿಂದಿರು. ಶ್ರದ್ಧಾ ಸಬೂರಿ ಬಾಬಾ ಹೇಳೋದು. ನಿನ್ನ ಮಿತ್ರನಿಂದ ನಿನಗೆ ಹೆಲ್ಪ್ ಆಗತ್ತಂತೆ ರಾಜು. ಕೆಲಸ ಆಗಿಲ್ಲ ಕೆಲಸ ಆಗಿಲ್ಲ ಅಂತ ತಹತಹಿತ ಬೇಡ. ನಮ್ಮ ತಹತಹಿತಕ್ಕೆ ಯಾವ ಕೆಲಸವೂ ಆಗೋಲ್ಲ ಸ್ನೇಹಿತರೆ, ಸಾಯಿ ಇಚ್ಛೆ ಪಟ್ಟ ಹಾಗೆ ಆಗತ್ತೆ, ಅದನ್ನು ನಾವು ಗಣನೆಗೆ ಇಟ್ಕೋಬೇಕು. ಮತ್ತೊಮ್ಮೆ ರಿಯಿಟ್ರೇಟ್ ಮಾಡ್ತೀನಿ, ನಿಮ್ಮ ಕೆಲಸ ಆದರೆ ನಂಬರ್ ಕೇಳೋದು, ಕೆಲಸ ಆಗ್ಲಿಕ್ಕೆ ನಂಬರ್ ಕೇಳೋದಂಗೆ ಮ್ಯಾಜಿಕಲ್ ಮಕ್ಕಳಾಟಿಗೆ ಮಾಡಬೇಡಿ. ಪಾಪ ಕೆಲವರು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಧಾರವಾಡ ಹುಬ್ಳಿ ಕೇಶವಾಪುರದ ಒಂದು ಹುಡುಗಿ ಪಾಪ ಅಳಕ್ಕೆ ಶುರು ಮಾಡಿದ್ಲು. ಸ್ವಲ್ಪ ಟೈಮ್ ಕೊಡಬೇಕಲ್ವಾ, ನೀವು ಪ್ರಶ್ನೆ ಕೇಳಿದ ಮೇಲೆ ಅವ್ರು ಏನು ಹೇಳ್ತಾರೆ ಅದು ಮಾಡಿದ ತಕ್ಷಣವೇ ಆಗ್ಬಿಡಲ್ಲ ಆನ್ಸರು. ನಾನು ಅದೇ ಎಕ್ಸಾಂಪಲ್ಗೆ ಬರ್ತೀನಿ. ನೀರು ಹಾಕಿದ ತಕ್ಷಣ ಅಕ್ಕಿ ಅನ್ನ ಆಗ್ಬಿಡತ್ತಾ? ಕಾಯಬೇಕಲ್ವಾ? ನಾವು ನಂಬರ್ ಕೇಳಿದ್ವಿ, ಬಾಬಾ ಐದು ವಾರ ಶನಿ ಮಹಾತ್ಮ ಗುಡಿ ಹೋಗಂತ ಹೇಳಿದಾನೆ, ಹೋಗಿ ಬಂದ್ವಿ, ಕೆಲಸ ಆಗಿಲ್ಲ ಅಂದರೆ ಆ ಥರ ಪಡಬೇಡಿ, ತಾಳ್ಮೆ ಇಟ್ಕೋಬೇಕು. ಕೆಲಸ ಆದರೆ ಬಾಬಾ ಇದ್ದಾರೆ, ಕೆಲಸ ಇಲ್ಲಾಂದರೆ ಬಾಬಾ ಇಲ್ಲ ಅಂತ ದಯಮಾಡಿ ಹೇಳಬೇಡಿ ಸ್ನೇಹಿತರೆ, ಆಯಿತಾ? ಹ್ಞೂ ಓಕೆ. ನೆಕ್ಸ್ಟ್ ರಮೇಶ್ ನೂರ ಐವತ್ತೆರಡು, ಊರು ಮೆನ್ಷನ್ ಮಾಡಿಲ್ಲ.
ಹೌದು ಸ್ನೇಹಿತರೆ, ಖಂಡಿತ ಸ್ವಲ್ಪ ವೀಕ್ ಕಾಣ್ತಾ ಇದ್ದೇನೆ ಇವತ್ತು. ಯಾಕಂತ ಹೇಳಿದ್ರೆ I was stomach upset, having stomach upset three days back. Now I am okay. One fifty two. ಆಸೆಗಳನ್ನು ಅಣಗಿಸಿ ನಿನ್ನ ಬದುಕಿನ ದಾರಿಯಲ್ಲಿ ಪ್ರಯಾಣಿಸು. ನನ್ನ ಚರಿತೆಯನ್ನು ಕೃತಿಕಾ ನಕ್ಷತ್ರವನ್ನು ಆರಂಭಿಸಿ ನಲವತ್ತೊಂಬತ್ತು ದಿನಗಳ ಪಠಣ ಮಾಡಿದರೆ ನಿನ್ನ ವ್ಯವಹಾರ ಸರಿಗೋಗುವುದು. ರಮೇಶ್ ಅವರೇ, ಯಾವ ವ್ಯವಹಾರದಲ್ಲಿ ಕೈ ಹಾಕಿದರೆ ಗೊತ್ತಿಲ್ಲ. ಆಸೆಗಳನ್ನು ಅಣಗಿಸಿ ನಿನ್ನ ಬದುಕಿನ ದಾರಿಯನ್ನು ಪ್ರಮಾಣೀಕರಿಸ್ಕೊ ಅಂತ ಹೇಳ್ತಾ ಇದ್ದಾರೆ. ಕೃತಿಕಾ ನಕ್ಷತ್ರ ದಿವಸ ಫಾರ್ಟಿ ನೈನ್ ಡೇಸು ಶ್ರೀ ಸಾಯಿ ಸಚ್ಚರಿತ ಪಠಣ ಮಾಡಬೇಕಂತೆ, ನಿಮ್ಮ ಒಂದು ಸರಿ ಹೋಗುತ್ತೆ ವ್ಯಾಪಾರ. ನೆಕ್ಸ್ಟ್ ಕಾವ್ಯ ಎರಡುನೂರ ನಾಲ್ಕು. ಕಾವ್ಯ ನೋಡೋಣ ಏನು ಹೇಳಿದ್ದಾರೆ, ಊರು ಹೇಳಿಲ್ಲ ಅವರು. Two not four. ನಿಮ್ಮ ವಿರೋಧಿಗಳು ನಿಮ್ಮನ್ನು ಏನು ಮಾಡಲಾರರು. ಸುಂದರಕಾಂಡದ ಇಪ್ಪತ್ತೊಂದನೇ ಸರ್ಗವನ್ನು ನಲವತ್ತೊಂಬತ್ತನೇ ಪಠಣ ಮಾಡಿ. ಬಂತು ನೋಡಿ ಸುಂದರಕಾಂಡ. ಬಾಬಾ ಸುಂದರಕಾಂಡ, ವಿಷ್ಣು ಸಹಸ್ರನಾಮ ಎರಡೂ ಬಹಳವನ್ನು ಒತ್ತು ಕೊಡ್ತಾರೆ. ಆಯ್ತಾ Kavya? I hope Baba answered perfectly. Next Mahesh ಧಾರವಾಡದಿಂದ ನೂರ ಇಪ್ಪತ್ನಾಲ್ಕು, ಒನ್ ಟ್ವೆಂಟಿ ಫೋರ್. ನೋಡೋಣ ಮಹೇಶ್ ಅವರೇ, ಬಾಬಾ ಏನು ಹೇಳ್ತಾ ಇದ್ದಾರೆ. ನಿಮ್ಮ ಅಕ್ಕಪಕ್ಕದವರು ಹೇಳಿರುವುದನ್ನು ಲೆಕ್ಕಿಸದೆ ನನ್ನ ಮಹಾಮಂತ್ರದ ಜಪವನ್ನು ನಿರಂತರವೂ ನಿಮ್ಮ ಮನೆಯಲ್ಲಿ ಮಾಡಿದ್ದೇ ಆದಲ್ಲಿ ಎಲ್ಲವೂ ತನ್ನಷ್ಟಕ್ಕೆ ತಾನೇ ಸರಿ ಹೋಗುವುದು. ನೋಡಿ, ನಾವು ಮಾಡ್ತಾ ಇರ್ತೀವಿ, ಜೋರ ಮಂತ್ರ ಘೋಷಣೆಗಳನ್ನು ಹೇಳ್ತಾ ಇರ್ತೀವಿ. ಅಯ್ಯೋ ಅವ್ರೇನು ಅನ್ಕೊಳ್ತಾರೆ, ಇವರೇನು ಅನ್ಕೊಳ್ತಾರೆ, ಅವೆಲ್ಲ ಬೇಡ. ಅಕ್ಕಪಕ್ಕದವ್ರು ಏನು ಅನ್ಕೊಳ್ತಾರೆ ಅಂತ ಅನ್ಕೊಂಡು ಮಾಡಬೇಡಿ. ಬಾಬಾ ಹೇಳೋದು ಅದನ್ನೇ, ನೀವು ನನ್ನ ಜಪವನ್ನು ಮಾಡಿ, ಅವಾಗ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. Next Ravi Sai Hyderabad four fourteen, ನಾಲ್ಕುನೂರ ಹದಿನಾಲ್ಕು. ನಿತ್ಯವೂ ನಿನ್ನ ಸುಂದರಕಾಂಡವನ್ನು ಪಠಣ ಮಾಡು. ಹನುಮನ ಉಪಾಸಕನಾದರೆ ನಿನ್ನ ಕಾರ್ಯದಲ್ಲಿ ಜಯವಾಗುತ್ತದೆ. ನೋಡಿ ಬಾಬಾ ಹೇಳಿದ್ದಾರೆ, ಸುಂದರಕಾಂಡ ನಿತ್ಯವೂ ಪಠಣ ಮಾಡಬೇಕಂತೆ. ಸಾಯಿ ರವಿ ಸಾಯಿ ಅವರೇ. ಚೇತನ್ ಬೆಂಗಳೂರಿನಿಂದ ಐದುನೂರ ಏಳು, ಫೈವ್ not seven. Chetan, ನನ್ನ ಫ್ರೆಂಡ್ ಒಬ್ಬ ಚೇತನ್ ಅದನ್ನು ಫೇಸ್ಬುಕ್ಕಲ್ಲಿ, ಅವನಿಗೆ ಚೇತು ಚೇತು ಅಂತ ಇರ್ತೀನಿ ಯಾವಾಗಲೂ. ಫೈವ್ not seven Chetan ಏನು ಹೇಳ್ತಾ ಇದ್ದಾರೆ ನೋಡೋಣಪ್ಪ. ಬಾಬಾ ನೀನು ಕುತೂಹಲ ನಿನ್ನಷ್ಟೇ ನನಗೂ ಇದೆ. ಮನಸ್ಸನ್ನು ಅನೇಕ ಕಡೆ ಬಿಡಬೇಡ, ಬಾಬಾರವರ ಮೇಲೆ ನಿಲ್ಲಿಸು. ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾ ಚರಿತ್ರೆಯನ್ನು ಪಠಣ ಮಾಡು, ನಿನ್ನ ಆರೋಗ್ಯ ವೃದ್ಧಿಯಾಗುತ್ತದೆ. ಮೋಸ್ಟ್ಲಿ ನಿನ್ನ ಹೆಲ್ತ್ ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ ಅಂತ ಅನ್ಸುತ್ತೆ ಅಲ್ವಾ?